ರಾಮದುರ್ಗದಲ್ಲಿ ಕರವೇ ಪರ ಭಾಷಿಕರ ಹಾವಳಿಯಿಂದ ನಲುಗುತ್ತಿರುವ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ಕನ್ನಡ ನಾಮಫಲಕ ಕಡ್ಡಾಯ ಬಹುದೊಡ್ಡ ಅಭಿಯಾನವನ್ನು ನಡೆಸಿದಾಗ ಸರ್ಕಾರ ಹೋರಾಟಗಾರರ ಮೇಲೆ ಹಾಕಿರುವಂತಹ ಸುಳ್ಳು ಮೊಕದ್ದಮೆಗಳಿಂದ ಬಂಧನಕ್ಕೊಳಗಾಗಿ ಜೈಲಿನಲ್ಲಿರುವಂತಹ ಅಮಾಯಕ ಕನ್ನಡ ಪರ ಹೋರಾಟಗಾರರ ಮೇಲಿನ ಪ್ರಕರಣಗಳನ್ನು ಕೈಬಿಡುವಂತೆ ತಾಲೂಕಾ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ತಾವು ರಾಜ್ಯದ ಮುಖ್ಯಮಂತ್ರಿಗಳಾಗಿ ಪ್ರಮಾಣವಚನ ಸ್ವೀಕರಿಸಿದಾಗ ಕನ್ನಡದ ಕಳಕಳಿ, ಬದ್ಧತೆ, ನಿಷ್ಠೆ ಇರುವ ಮುಖ್ಯಮಂತ್ರಿಯನ್ನ ಮತ್ತೆ ಕನ್ನಡಿಗರು ನೋಡುವಂತಾಯಿತು ಎಂದು ಸಂಭ್ರಮ ಪಟ್ಟೆವು. ಆದರೆ ಆ ಸಂಭ್ರಮ ನಮಗೆ ಹುಸಿ ಎನ್ನಿಸುತ್ತಿದೆ. ಕನ್ನಡಕ್ಕೆ ಧಕ್ಕೆಯಾದಾಗ ಪ್ರಾಣದ ಹಂಗು ತೊರೆದು ಹೋರಾಡುವ ಕನ್ನಡ ಪರ ಕಾರ್ಯಕರ್ತರು ಅವರ ಮೇಲೆ ಸುಳ್ಳು ಪ್ರಕರಣಗಳನ್ನು ದಾಖಲಿಸಿ ಅವರನ್ನು ಬಂಧನದಲ್ಲಿಡಲಾಗಿದೆ. ಸರ್ಕಾರಕ್ಕೆ ಮಾಡಲು ಆಗದೇ ಇರುವಂತಹ ಅದೆಷ್ಟೋ ಕನ್ನಡ ಕೆಲಸಗಳನ್ನು ಕನ್ನಡ ಪರ ಹೋರಾಟಗಾರರು ಮಾಡಿದ್ದಾರೆ. ಸರ್ಕಾರ ಈ ಕೂಡಲೇ ಎಲ್ಲ ಕನ್ನಡ ಪರ ರೈ ಕಾರ್ಯಕರ್ತರ ಮೇಲೆ ಹಾಕಿರುವಂತಹ ಸುಳ್ಳು ಪ್ರಕರಣಗಳನ್ನು ಕೈಬಿಟ್ಟು ಅವರನ್ನು ಬಿಡುಗಡೆಗೊಳಿಸಿ ಕನ್ನಡದ ಬದ್ಧತೆ ಕಾಯುವ ಕೆಲಸ ಮಾಡಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಈ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷ ಶ್ರೇಯಸ್ ಎಸ್ ವಾಲಿ ಕರವೇ ಕಾರ್ಯಕರ್ತರ ಮೂಲಕ ಮನವಿಯನ್ನು ಸಲ್ಲಿಸಲಾಗಿದೆ.
ಸೇರಿದಂತ ಎಲ್ಲ ನನ್ನ ಕರ್ನಾಟಕ ಸಹೋದರರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರವನ್ನು ಹೇಳುತ್ತಾ, ಇವತ್ತು ಈ ಹೋರಾಟ ಯಾಕೆ ಮಾಡ್ಯವಪ್ಪ ಅಂತಂತಂದ್ರೆ, ನಾವು ಕರ್ನಾಟಕದಾಗ ಕನ್ನಡ ಹಾಕ್ರಿ, ಅದು ನಾಮಫಲಕವನ್ನು ಹಾಕ್ರಿ, ಅರವತ್ತು ಅರವತ್ತು ಶೇಕಡ ಅರವತ್ತರಷ್ಟು ಹಾಕ್ರಿ ಅಂತ ಹೇಳಿ ಕೇಳೋ ಪರಿಸ್ಥಿತಿ ನಮ್ದು ಬಂದೈತಿ. ಯಾಕಪ್ಪ ಅಂದ್ರೆ ಈಗ ಮೊನ್ನೆ ನಮ್ಮ ಕನ್ನಡ ಅಮಾಯಕ ಕನ್ನಡ ಪರ ಹೋರಾಟಗಾರರು ದೊಡ್ಡ ಪ್ರಮಾಣದ ಒಂದು ಅಭಿಯಾನ ಮಾಡಿದ್ರು. ಅಲ್ಲಿ ಏನಾಗ್ಬಿಟ್ಟಂದ್ರೆ ನಮ್ಮ ಇನ್ನೊಂದು ಹೇಳ್ಬೇಕಂದ್ರೆ ಪೊಲೀಸ್ ಇಲಾಖೆ ಅತ್ಯಂತ ಹೆಚ್ಚಿರುವ ಕನ್ನಡ ಕನ್ನಡಿಗರದಾರ ಇಲ್ಲಿ. ಅವ್ರ ಕಡೆನ ನಮ್ಮ ಹತ್ತಿಕ್ಕೆ ನಮ್ಮನ್ನ ಏನ್ ಮಾಡ್ಬಿಟ್ಟಾರ, ನಮ್ಮ ಕನ್ನಡ ಪರ ಹೋರಾಟಗಾರನ ಜೈಲಾಗ ಹಾಕಿ ಮೊಕದ್ದಮೆ ಹಾಕ್ಯಾರ. ಆದಷ್ಟು ಬೇಗ ನಮ್ಮ ಕನ್ನಡ ಪರ ಹೋರಾಟಗಾರರನ್ನು ಕೂಡಲೇ ಬಿಡುಗಡೆ ಮಾಡ್ಬೇಕು. ಇಲ್ಲ ಇಲ್ಲಪ್ಪ ಅಂತಂದ್ರೆ ನಮ್ಮ ರಾಜ್ಯಾಧ್ಯಕ್ಷರಾದ ಪ್ರವೀಣ್ ಕುಮಾರ್ ಶೆಟ್ಟಿ ಅವರ ಆದೇಶ ಮೇರೆಗೆ ಬೃಹತ್ ಪ್ರಮಾಣದ ಚಳವಳಿಯನ್ನು ಇಡೀ ರಾಜ್ಯಾದ್ಯಂತ ನಾವು ಕೈಗೊಳ್ಬೇಕಾಗತ್ತಿ. ಈಗ ನಮಗೆ ಬರೇ ಒಂದು ಶಾಂತಿಯುತವಾಗಿ ಮನವಿ ಕೊಡ್ರಿ ಅಂತಂದು ಹೇಳಿದಾರ. ಅದಕ್ಕೆ ಯಾಕಪ್ಪ ಅಂದ್ರೆ ನಮ್ಮ ರಾಜ್ಯ
ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಎಲ್ಲ ಪದಾಧಿಕಾರಿಗಳೇ, ಕಾರ್ಯಕರ್ತರೇ, ಇವತ್ತಿನ ದಿವಸ ತಾವು ಹೋರಾಟಗಾರರ ಮೇಲಿನ ಪ್ರಕರಣಗಳನ್ನ ಕೈ ಬಿಡಬೇಕು ಅನ್ನುವಂತ ಮನವಿಯನ್ನ ತಗೊಂಡು ಪ್ರತಿಭಟನೆ ಮುಖಾಂತರ ಇವತ್ತಿನ ದಿವಸ ಲಿಖಿತ ಮನವಿಯನ್ನ ಸಲ್ಲಿಸಿದ್ದೀರಿ. ಬಹಳ ಶಾಂತ ರೀತಿಯಿಂದ ಬಂದು ತಾವು ತಮ್ಮ ಮನವಿಯನ್ನ ಸರ್ಕಾರಕ್ಕೆ ಮುಟ್ಟುವ ರೀತಿ ಮನವಿಯನ್ನ ಸಲ್ಲಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ ನಾನು. ಅದಲ್ಲದೆ ಲಿಖಿತ ಮನವಿಯನ್ನ ತಾವೇನ್ ಕೊಟ್ಟಿದ್ದೀರಿ, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಅವರ ಹೆಸರಿಗೆ ತಾವು ಮನವಿಯನ್ನ ಕೊಟ್ಟಿದ್ದೀರಿ.
ಎರಡು ಕಾರಣಗಳದಾವು. ಒಂದನೇದ್ದು, ಒಂದು ಕನ್ನಡ ನಾಮಫಲಕ ಅಭಿಯಾನ ಮಾಡಿದ್ವಿ ನಾವು. ಅದು ಎರಡು ವರ್ಷದಿಂದ ನಾವು ಎಷ್ಟೋ ಸಲ ಮನವಿ ಕೊಟ್ಟಿದ್ವಿ ಪುರಸಭೆಗೆ. ಅದು ಯಾವುದೇ ರೀತಿ ಸ್ಪಂದನೆ ಕೊಟ್ಟಿದ್ದು ಸ್ಪಂದನೆ ಕೊಟ್ಟಿದ್ರೆ ಅಂತಂದ್ರೆ ಏನು, ಸಕಾರಾತ್ಮಕ ಬರೀ ಮನವಿ ಅಲ್ಲಿ ಹೋಗಿ ನೋಟಿಸ್ ಕೊಟ್ಟರು, ಅವರಿಗೆ ನೋಟಿಸ್ ಕೊಟ್ಟು ನೀವು ಚೇಂಜ್ ಮಾಡ್ಬೇಕಾ, ನೀವು ಬದಲಾವಣೆ ಮಾಡ್ಬೇಕಂತ ಹೇಳಿದ್ರು. ಯಾವುದೇ ರೀತಿ ಬದಲಾವಣೆ ಆಗಲಿಲ್ಲ. ಆದ್ರೆ ಕೆಲವೊಂದಿಷ್ಟು ಬದಲಾವಣೆ ಆಗಿದ್ದವು, ಅವು ನಮ್ಗೆ ಸಂತೋಷ ಕೊಟ್ಟವು. ಆದ್ರೆ ನಾವು ಇಲ್ಲಿ ಕರ್ನಾಟಕದಾಗಿದ್ದು ಕನ್ನಡ ಅನ್ನ ತಿಂದು ಇಲ್ಲಿ ನಾವು ಉದ್ಯೋಗ ಮಾಡತ್ತೀವಿ ಅಂತಂತಂದ್ರೆ ದಯವಿಟ್ಟು ಎಲ್ಲರಿಗೂ ನಾನು ರಾಮದುರ್ಗ ಜನತೆಗೆ, ಕರ್ನಾಟಕ ಜನತೆಗೆ ಮನವಿ ಮಾಡ್ತೀನಿ, ಶೇಕಡ ಅರವತ್ತರಷ್ಟು ಕನ್ನಡವನ್ನು, ಶುದ್ಧ ಕನ್ನಡವನ್ನು ನೀವು ಬಳಸ್ರಿ, ಬಳಸಿ ನೀವು ವ್ಯವಹಾರ ಮಾಡ್ರಿ ಅಂತ ಕೇಳ್ಕೊಂತೀನಿ. ಅದೊಂದು ಕಾರಣ. ಮತ್ತು ಎರಡನೇ ಕಾರಣ ಕಾರಣ ಏನಪ್ಪಾ ಅಂತಂದ್ರೆ, ಮೊನ್ನೆ ರಾಜಧಾನಿ ಬೆಂಗಳೂರಿಗೆ ಅಮಾಯಕ ಕನ್ನಡ ಪರ ಹೋರಾಟಗಾರರು ಬಂಧನ ಮಾಡ್ಯಾರ. ಅವರಿಗೆ ಸುಳ್ಳು ಮೊಕದ್ದಮೆ ಹಾಕಿ ಅವ್ರು ಬಂಧನ ಮಾಡಿ ಈಗ ಅವ್ರು ಇನ್ನೂ ಬಿಡುಗಡೆ ಭಾಗ್ಯ ಸಿಕ್ಕಿಲ್ಲ ಅವರಿಗೆ. ಆದ ಕಾರಣ ನಾವು ಯಾವುದೇ ಸಂಘಟನೆ ಇರಲಿ, ಯಾವುದೇ ಒಕ್ಕೂಟ ಇರಲಿ, ಕನ್ನಡ ಅಂತ ವಿಷಯಕ್ಕೆ ಬಂದಾಗ ನಮ್ಮ ರಾಜ್ಯಾಧ್ಯಕ್ಷರು ಹೇಳ್ದಂಗೆ ಎಲ್ಲರೂ ಒಂದೇ. ನಾವು ರಾಜ್ಯಾಧ್ಯಕ್ಷ ಆದೇಶ ಮೇರೆಗೆ ನಾವು ಮನವಿ ಕೊಟ್ಟಿದ್ದೀವಿ ಶಾಂತ ರೀತಿಯಿಂದ. ನಮ್ಮ ರಾಜ್ಯಾಧ್ಯಕ್ಷ ಪ್ರವೀಣ್ ಕುಮಾರ್ ಶೆಟ್ಟಿಯನ್ನು ಯಾವಾಗ ನಮಗೆ ಕ್ರಾಂತಿಕಾರಿ ಹೋರಾಟ ಮಾಡಬೇಕಂತ ಕರೆ ಕೊಡ್ತಾರೆ, ಅವತ್ತಿನ ದಿನ ನಾವು ಆ ಹೋರಾಟಕ್ಕೆ ನಾವು ಸನ್- ಸನ್ನದ್ಧರಾಗಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದವರು ತಯಾರಿರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್,
ಈಗ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಶಾಂತಿಯುತವಾಗಿ ನೀವು ಪ್ರತಿಭಟನೆ ಮಾಡಿದ್ರೆ ಅರೆಸ್ಟ್ ಮಾಡೋ ಪ್ರಾಬ್ಲಮ್ ಹಾಕಿದ್ದಿಲ್ಲ ಅಂತ ಹೇಳಿ. ಅದ್ರ ಪ್ರಕಾರ ನಿಮ್ಮ ಸಂಘಟನೆಯವರು ಭಾಳ ದಾಂಧಲೆ ಅದು ಮಾಡಿ ನುಕ್ಸಾನ್ ಮಾಡ್ಯಾರ ಸಾರ್ವಜನಿಕವಾಗಿ, ಆ ಕಾರಣಕ್ಕಾಗಿ ನಾವು ಬಂಧನ ಮಾಡೀವಿ ಅಂತ ಹೇಳಿ ಸ್ಪಷ್ಟವಾಗಿ ರವಾನಿಸಿದ್ದಾರೆ ಸೂಚನೆ.
ಸರ್, ಇದಕ್ಕೆ ನಾನು ಉತ್ತರ ಕೊಡ್ತೀನಿ ಕೇಳ್ರಿ. ಏನಪ್ಪಾ ಅಂದ್ರೆ, ನಾವು ಸಿದ್ದರಾಮಯ್ಯ ಸಾಹೇಬ್ರನ್ನ ಕನ್ನಡ ರಾಮಯ್ಯ ಅಂತ ಕರೀತಾರೆ ಒಂದಿಷ್ಟು ಜನ ನಮ್ಮ ಕರ್ನಾಟಕ ಎ- ಎಷ್ಟೋ ಮಂದಿ. ಈಗ ಕನ್ನಡ ರಾಮಯ್ಯ ಅಂತ ಕರಿತೀವ್ರಿ ಸಾಹೇಬರಿಗೆ. ಅವರು ಮಾನ್ಯ ಮುಖ್ಯಮಂತ್ರಿಗಳಾಗಿ ಒಂದು ಉಚ್ಚ ನ್ಯಾಯಾಲಯದ ಒಂದು ಇದನ್ನ ಐತಿ, ಏನಪ್ಪಾ ಅಂದ್ರೆ ಜಜ್ಮೆಂಟ್ ಇದನ್ನ ಐತಿ, ಪ್ರತಿ ಐತಿ. ಏನು, ಆಡಳಿತ ಭಾಷೆ ಕನ್ನಡ ಇರೋದ್ರಿಂದ ಶೇಕಡ ಅರವತ್ತರಷ್ಟು ಕನ್ನಡ ನೀವು ಬಳಸಲೇಬೇಕು. ಇದನ್ನು ಬಿ ಬಿ ಎಂ ಪಿ ಆಗಲಿ, ನಗರಸಭೆ ಆಗಲಿ, ಪುರಸಭೆಯಲ್ಲಿ ಯಾವುದೇ ಪಾಲನೆ ಮಾಡಿಲ್ಲ. ಅವರು ಪಾಲನೆ ಮಾಡಿ ಮೊದಲೇ ಅವ್ರ ಮೇಲೆ ಮೊಕದ್ದಮೆ ಹಾಕ್ಬೇಕು. ಇದನ್ನು ಯಾರು ಪಾಲನೆ ಅವ್ರು ಪರವಾನಗಿ ಕೊಟ್ಟಾರಲ್ಲ ಅವ್ರ ಮೇಲೆ ಮೊಕದ್ದಮೆ ಹಾಕಬೇಕು. ಆಮೇಲೆ ನಮ್ಮ ಕನ್ನಡ ಪರ ಹೋರಾಟಗಳ ಮೇಲೆ ಮೊಕದ್ದಮೆ ಹಾಕಿ ಜೈಲಿಗೆ ಹಾಕ್ಲಿ ಅವರು, ಅದನ್ನ ನಾವು ಹಾಕೊಂತೀವಿ.
ಸರ್, ಈಗ ಅಂಗಡಿ ಮುಂಗಟ್ಟುಗಳ ಬಗ್ಗೆ ನಾಮಫಲಕ ಅಷ್ಟೇ ಕೇಳ್ತಾ ಇದ್ರಿ. ಬ್ಯಾಂಕ್ಗಳು ಬ್ಯಾಂಕ್ಗಳಲ್ಲಿ ರೈತರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಕನ್ನಡನ ಮಾತಾಡಕ್ಕೆ ಬರಲ್ಲ ಬರಲ್ಲ ನೌಕರಸ್ಥರು ಅದಾರಲ್ಲ, ಅದಕ್ಕೆ ಏನು ಮಾಡ್ತೀರಿ? ಅದ್ರ ಸಲುವಾಗಿ ಯಾಕೆ ಹೋರಾಟ ಮಾಡಿಲ್ಲ ನೀವು ಇನ್ನೂವರೆಗೂ?
ಸರ್, ಈಗ ಸರ್, ಈಗ ಹೋರಾಟ ಅಂತೂ ಪ್ರತಿಯೊಂದು ಬಾರಿನೂ ಐತಿ. ನಾವು ನೀವು ಹೇಳ್ದಂಗೆ ಬ್ಯಾಂಕ್ದಾಗ ನಾವು ಈಗ ಚಳವಳಿ ನಡೆದೈತಿ. ಈಗ ಕನ್ನಡ ಪರ ಹೋರಾಟಗಾರನಾಗಲಿ, ಕನ್ನಡ ನಾಮಫಲಕದಾಗಲಿ ಅವ್ರು ಬಿಡುಗಡೆಗೊಳಿಸಿದ್ರು ಮಾಡ್ತೀವಿ. ಚಳವಳಿ ಎದುರು ನಡೆದೈತಿ, ಕನ್ನಡ ನಾಮಫಲಕ ನಡೆದ ನಡೆದೈತಿ. ಈಗ ಇಲ್ಲಿ ಇಲ್ಲಿಗೆ ಇಲ್ಲಿ ನಿಲ್ಲುವುದಿಲ್ಲ. ಯಾಕಂದ್ರೆ ಇವತ್ತು ಇಷ್ಟು ನಾವು ಕನ್ನಡ ಹಾಕ್ರಿ ಅಂತ ಹೋದ್ರೆ ನಮ್ಮ ಮೇಲೆ ಮೊಕದ್ದಮೆ ಹಾಕಿ ಒಳಗೆ ಹಾಕಿದಾರೆ ಅವರು. ಈಗ ನಾವು ಬ್ಯಾಂಕ್ ಅಲ್ಲ, ಪ್ರತಿಯೊಂದು ವಾಣಿಜ್ಯ ಮಳಿಗೆಗಳು ನಮ್ಮ ಕನ್ನಡಿಗರಿಗೆ ಅನುಕೂಲ ಆಗುವಂಥ ಅರವತ್ತು ಪರ್ಸೆಂಟ್ ಕನ್ನಡ, ಶೇಕಡ ಅರವತ್ತರಷ್ಟು ನಾವು ಇರಲೇಬೇಕಂತೇಳಿ ಒತ್ತಾಯ ಮಾಡಿ.
Bureau report Manjunatha Kaladagi, Bharata Vaibhava news, Ramdurg.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharthvaibhav Daily Newspaper, B V News Channel, and B V Fast Web News from all the talukas of Karnataka. If interested, send your resume to nine four eight two six three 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 three.